ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. ಹಾಗೆ ಅರಮನೆಯಲ್ಲಿ ನಾವು ಆನೆಗಳ ಜೊತೆ ಇದ್ದೀವಿ ಅಂತಂದರೆ ನಮ್ಮ ಜೊತೆ ಆನೆಗಳನ್ನು ಬಹಳ ಬಹಳ ಪ್ರೀತಿಯನ್ನು ತೋರಿಸುವಂಥ ಒಬ್ಬ ವ್ಯಕ್ತಿ ಇದ್ದಾರೆ ಅಂತ. ಹೌದು, ಅದೇ ವಿಕ್ರಂ ಗೌಡರು. ನಿಮ್ಗೆ ಈಗ ಆಲ್ರೆಡಿ ತಿಳಿದಿರೋ ಹಾಗೆ ಪರಿಸರವಾದಿಗಳು, ಹಾಗೆ ಬಹಳಷ್ಟು ಆನೆಗಳ ಒಂದು ಏನು ರಕ್ಷಣೆಗಾಗಿ ಇರುವಂಥ ಒಬ್ಬ ವ್ಯಕ್ತಿ ಅಂತ ಹೇಳ್ಬೋದು. ಬಹಳಷ್ಟು ಆನೆಗಳ ಕಾರ್ಯಾಚರಣೆಯನ್ನು ಮಾಡಿದ್ದೀರಾ ಸರ್ ನೀವು.
ಈ
ಹಾಗೆ ಇಲ್ಲಿ ಬಂದಿರುವಂಥ ಅರಮನೆಗೆ ಬಂದಿರುವಂಥ ಬಹುಪಾಲು ಆನೆಗಳ ಕಾರ್ಯಾಚರಣೆಯಲ್ಲಿ ಕೂಡ ನೀವು ಸ್ವತಃ ಇದ್ದಿದ್ದು. ಅದರಲ್ಲಿ ಈಗ ನಮ್ಮ ಹಿಂದೆ ಕಂಚನ್ ಇದ್ದಾನೆ. ಸೊ ಈ ಕಂಚನ್ ಕಾರ್ಯಾಚರಣೆ ಯಾವ ರೀತಿ ಇತ್ತು ಸರ್? ಏನು ಆ್ಯಕ್ಚುಲಿ ಇವನು ಯಾವ ಥರ ತುಂಟಾಟ ಮಾಡಿದ್ದ ಅಂತ ಹಿಡಿದಿದ್ದು?
ಕಂಜನ್ ಆನೆ ಇದೆಯಲ್ಲ, ಇದೊಂದು ಸೌಮ್ಯ ಸ್ವಭಾವದ ಆನೆ.
ಹಾಂ, ಓಕೆ, ಹಾಂ,
ಆನೆಗಳನ್ನ ಹಿಡಿಬೇಕಿತ್ತು, ಒಂದು ಆನೆ ಹಿಡಿದಿದ್ದು ಅಷ್ಟೇ.
ಬಟ್ ಇವಂದೇನು ಭಾಳ ಗಲಾಟೆ ಇಲ್ಲ.
ಆದರೆ ಈ ಯಾರನ್ನು ಕೊಲ್ಲಿಲ್ಲ, ಯಾರನ್ನು ಏನು ಮಾಡಲಿಲ್ಲ, ಅದ್ರ ಪಾಡಿಗೆ ಅದು ಇರ್ತಿತ್ತು.
ಹಾಂ ಹಾಂ
ಸೌಮ್ಯ ಸ್ವಭಾವದ ಆನೆ.
ಹಾಂ,
ಆಮೇಲೆ ಇದನ್ನ ವೆಂಕಟೇಶಣ್ಣ ಡಾಟ್ ಮಾಡಿದ್ದು.
ಹ್ಞೂ ಹ್ಞೂ,
ಆಮೇಲೆ ಈ ಆನೆಗೆ ಹೆಸರಿಟ್ಟರು.
ಹಾಂ, ಓಕೆ
ಅದು ಒಬ್ಬರು ವೈಲ್ಡ್ ಲೈಫ್ ಡಾಕ್ಟ್ರ್ ಮಗನ ಹೆಸರಿಟ್ಟಿರೋದು ಇದಕ್ಕೆ.
ಓಕೆ, ಕಂಜನ್ ಅನ್ನುವ ಹೆಸರಾ?
ಇದು ಕಂಜನ್ ಅಂತ ಅವ್ರ ಮಗ, ಅವರೆಲ್ಲ ಫಾರಿನಲ್ಲಿ ಇದ್ದಾರೆ ಈಗ.
ಹಾಂ ಹಾಂ, ಓಕೆ, ಹಾಂ ಹಾಂ
ಅವ್ರ ಮಗನ ಹೆಸರಿಟ್ಟಿರೋದು. ಅವರು ಯಾರು ಡಾಕ್ಟ್ರು, ಅವ್ರ ಹೆಸರು ಬೇಡ ಈಗ, ಅವ್ರ ಮಗನ ಹೆಸರಿಟ್ಟಿರೋದು.
ಹಾಂ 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 ಹಾಂ
ಇದೊಂದು ಸೌಮ್ಯ ಸ್ವಭಾವದ ಪಾಪದಾನೆ.
ಹಾಂ ಹಾಂ,
ಇದು ಯಾರಿಗೂ ತೊಂದರೆ ಕೊಡಲಿಲ್ಲ, ಏನೂ ಮಾಡಲಿಲ್ಲ.
ಹ್ಞೂ
ಇದು ಯಸಳೂರು ರೇಂಜಲ್ಲಿ ಹಿಡ್ದಿದ್ದು, ಯಸಳೂರು ಭಾಗದಲ್ಲಿ ಹಿಡ್ದ ಆನೆ.
ಹ್ಞೂ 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 ಹ್ಞೂ
ಅದು ವೆಂಕಟೇಶ್ ಅಣ್ಣನೇ ಡಾಟ್ ಮಾಡಿದ್ದು.
ಹ್ಞೂ ಹ್ಞೂ,
ಆವಾಗ ಆ ಭಾಗದಲ್ಲಿ ತುಂಬ ಆನೆಗಳಿದ್ದು.
ಹಾಂ,
ಅದರಲ್ಲಿ ಭಾರಿ ಅತಿರಥರು ಮಹಾರಥ ಆನೆಗಳು ಇದ್ದು.
ಓ,
ಅದರಲ್ಲೊಂದು 12 ಜನ ಸಾಯಿಸಿದ್ದು ಒಂದು ಮಕನ ಆನೆನೂ ಇತ್ತು.
ಹ್ಞೂ ಹ್ಞೂ, ಹಾಂ
ಈ ಗ್ರೂಪಲ್ಲೇ ಇತ್ತು. ಇವರೆಲ್ಲ ಒಂದೇ ಗುಂಪು. ಆ ಗ್ರೂಪಲ್ಲಿ ಇವರು ಇದ್ದರು. ಇವರು ಈ ಕಂಜನ್ ಯಾರನ್ನೇನು ಮಾಡಲಿಲ್ಲ.
ಹಾಂ. ಒಟ್ಟಾರೆ ಏನಂತಂದರೆ ಒಂದು ಆನೆ ಹಿಡಿಯುವಂಥ ಒಂದು ಇದರಲ್ಲಿ ಕಂಜನ್ ಕೂಡ ಒಂದು ಸೆರೆ ಸಿಕ್ಕಂಥ ಆನೆ ಅಂತ ಹೇಳ್ಬೋದು.
ಹಾಂ ಹಾಂ,
ಇನ್ನು ದಸರಾಗೆ ಕಂಜನ್ ಕೂಡ ಅಷ್ಟೇ ಬಹಳ ಕಮ್ಮಿ ಸಮಯದಲ್ಲೇ ಬರ್ತಾನೆ. ಆಮೇಲೆ ದಸರಾನಲ್ಲಿ ತುಂಬ ಚೆನ್ನಾಗಿ ಏನು ಹೇಳ್ತಾರೆ ಎಲ್ಲವನ್ನು ಕೇಳಿ ಪಾಲನೆ ಮಾಡುವಂಥ ಒಂದು ಆನೆ ಆಗಿರುತ್ತೆ.
ಹೌದು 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 ಹೌದು. ಆವಾಗಲೂ ಅವನು ಕಾಡಲ್ಲಿದ್ದಾಗಲೂ ಒಳ್ಳೆ ಹುಡುಗನೇ, ಯಾರಿಗೇನು ತೊಂದರೆ ಕೊಡಲಿಲ್ಲ, ಯಾರಿಗೇನು ಮಾಡಲಿಲ್ಲ.
ಹಾಂ ಹಾಂ ಹಾಂ, ಓಕೆ. ಹಾಗೆ ಭಾಳಷ್ಟು ನಿರೀಕ್ಷೆಯನ್ನು ಕೂಡ ಮೂಡಿಸ್ತಾನೆ ಇವನು. ಸೊ ಇನ್ನು ಇದರ ಹೊರತಾಗಿ ನೀವು ಸೆರೆ ಹಿಡಿದಂಥ ಆನೆಗಳು ಯಾವ್ಯಾವುದು ಈ ಸಲ ದಸರಾದಲ್ಲಿ ಭಾಗವಹಿಸ್ತಾ ಇರೋದು?
ಹೌದು ನೋಡಿ, ಅಲ್ಲೊಂದು ಇದಲ್ಲ ಏಕಲವ್ಯ.
ಆಹಾ, ಏಕಲವ್ಯನ ಬಗ್ಗೆ ನಾವು ಸರ್ ಹತ್ರ ಗಜಪಯಣದ ದಿನನೇ ಒಂದು ಸ್ವಲ್ಪ ಕೇಳ್ಕೊಂಡಿದ್ವಿ.
ಹೌದು,
ಸೊ ಅದು ಆ್ಯಕ್ಚುಲಿ ಮೂಡಿಗೆರೆ ಬೈರ ಅಂತ ಹೇಳ್ತಾರೆ, ಹೌದಾ ಸರ್?
ಮೂಡಿಗೆರೆ ಜೂನಿಯರ್ ಬೈರ.
ಜೂನಿಯರ್ ಬೈರ, ಓಕೆ.
ಅವನು ಸೀನಿಯರ್ ಬೈರ ಬೇರೆ, ಅವನು ಭಯಂಕರ ಇದ್ದಾನೆ, ಒಂದು 6,500 kg ಮೇಲಿದ್ದಾನೆ.
ಹಾಂ, ಓ ಓಕೆ,
ಅವನಿಗೆ ಒಂದು 60-65 ವರ್ಷ ಆಗಿದೆ.
ಹ್ಞೂ ಹ್ಞೂ,
ಇದು ಮಾಧ್ಯಮದವರು ಮತ್ತು ಸೋಷಿಯಲ್ ಮೀಡಿಯಾದವರು ಹೆಸರಿಟ್ಟ ಜೂನಿಯರ್ ಬೈರ.
ಓಕೆ,
ಆದರೆ
ಹಾಂ, ಅಸಲಿಗೆ ಆ ಬೈರ ಅಲ್ಲ.
ಬೈರ ಅಲ್ಲೇ ಇದ್ದಾನೆ, ಬೈರ ಅಲ್ಲೇ ಇದ್ದಾನೆ.
ಹಾಂ, ಬಟ್ ಅವನು ತುಂಬ ಟೆರರ್ ಅಂತ ಕೇಳ್ತಾ ಇದ್ದೆ ನಾನು.
ಇಲ್ಲ, ಅವನು ಭಾರಿ ಒಳ್ಳೆ ಮನುಷ್ಯ.
ಹೌದಾ?
ಇವನೇ 3 ಜನನ ಸಾಯಿಸ್ದ.
ಈ ಆನೆ?
ಒಬ್ಬ ಅರ್ಜುನನ್ನ, ಒಬ್ಬ ಕೂಲಿಕಾರನ್ನ ಹೊತ್ಕೊಂಡು ಹೋಗಿ ಕಾಡೊಳಗೆ ಸಾಯಿಸಿ ಅಲ್ಲಿಂದ ಅವನು ವಾಪಸ್ ಬಂದು ಮತ್ತೆ ರೋಡಲ್ಲಿ ಬಂದು ಗೀಳಿಟ್ಟಿದ್ದ.
ಹ್ಞೂ ಹಾಂ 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 ಓಕೆ.
ನಾನು ವಸಂತ ಎಲ್ಲ ಹೋದಾಗ ವೆಂಕಟೇಶಣ್ಣ ಆವಾಗ ಇವನು ನಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂದ.
ಹಾಂ ಹಾಂ ಹ್ಞೂ
2 ಸತಿ ಕಾಡಲ್ಲಿ ಅಟ್ಯಾಕ್ ಮಾಡೋಕ್ಕೆ ಬಂದ.
ಹ್ಞೂ ಅಂದರೆ ಆ ಟೈಮಲ್ಲಿ ಇದನ್ನು ಹಿಡಿಬೇಕು ಅಂತ ಹೇಳಿ ಇದಾಗಿತ್ತಾ?
ಭಯಂಕರ ಇದನ್ನೇ ಹಿಡಿಬೇಕು ಅಂತಾಗಿ ಬೇರೆ ಆನೆ ಹಿಡಿಯೋಕ್ಕೆ ಬಿಡ್ದಲೆ ಊರಿನವರೆಲ್ಲ ಮತ್ತೆ ಕ್ಯಾಂಪು ಚೇಂಜ್ ಮಾಡಿ ಆಮೇಲೆ ಇವನು ಅಚಾನಕ್ ಇವನು ಓಡೋಗಿ ನಮ್ಮ ಸಕಲೇಶ್ಪುರ ವೆಸ್ಟರ್ನ್ ಘಾಟಲ್ಲಿ ಕದ್ದು ಕೂತ್ಕೊಂಡು ನಾನಲ್ಲಿ ಊರನ್ನೆಲ್ಲ ಬಿಟ್ಟು ಯಾನೆ ಅಂತ ನೋಡಬೇಕು ಅಂತ ಹೇಳಿ ಒಂದು ಕಡೆ ನಿಂತಾಗ ಆವಾಗ ಒಂದು ಸತಿ ನನ್ನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬಂದ, ನಾನು ತಪ್ಪಿಸ್ಕೊಂಡು ಓಡೋದೆ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಇವನು ತಾನಾಗೇ ಇವನ ಫ್ರೆಂಡಿನ ಜೊತೆ ಬಂದು ಸಿಕ್ಬಿದ್ಬಿಟ್ಟ ಊರೊಳಗೆ ಬಂದು.
ಹ್ಞೂ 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 ಬಟ್ ಗೊತ್ತಾಗಿತ್ತ ಇವನಿಗೆ ನನ್ನನ್ನು ಹಿಡಿಯಕ್ಕೆ ಬರ್ತಾ ಇದ್ದಾರೆ ಅಂತ?
ಇಲ್ಲ ಇಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ ಅಲ್ಲ, ಫಸ್ಟ್ ಗೊತ್ತಿತ್ತು.
ಅಲ್ಲ, ಔತ್ಕೊಂಡು ಕೂರುವಷ್ಟು ತಲೆ. ಹಾಂ ಹಾಂ
3 ದಿವಸ 3 ಸಾರಿ ತಪ್ಪಿಸ್ಕೊಂಡು ಹೋದ ನಮ್ಮ ಹತ್ರ.
ಹಾಂ ಹಾಂ
ಆಮೇಲೆ ನಮ್ಮದು ಸಕಲೇಶ್ಪುರ ಮತ್ತು ಮೂಡಿಗೆರೆ ವೆಸ್ಟರ್ನ್ ಘಾಟ್ ಬಾರ್ಡ್ರಲ್ಲಿ ಮೂಡಿಗೆರೆ ತಾಲೂಕನ್ನು ಬಿಟ್ಟು ನಮ್ಮ ತಾಲೂಕಿಗೆ ಬಂದ.
ಹ್ಞೂ
ನಮ್ಮ ತಾಲೂಕಲ್ಲಿ ಇನ್ನೂ ಕಾಡು ತಿಕ್ಕಾಗಿರೋದು ವೆಸ್ಟರ್ನ್ ಘಾಟ್.
ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿ ಯಾರಿಗೂ ಹೋಗೋಕ್ಕಾಗಲಿಲ್ಲ, ಬೆಟ್ಟ ಗುಡ್ಡಗಳು.
ಹ್ಞೂ ಹ್ಞೂ
ಅಲ್ಲಿ 2 ತಿಂಗಳು ಕದ್ಕೂತಿದ್ದ ಇವನು.
ಹ್ಞೂ
ಇವನು ಹಿಡಿಯೋಕ್ಕೆ ಬಂದಿದ್ದಾರೆ ಅಂತ ಗೊತ್ತಿತ್ತು ಇವನಿಗೆ.
ಹ್ಞೂ
ಯಾಕೆಂದರೆ ಸಾಕಿದ ಆನೆಗಳು ಸ್ಮೆಲ್ಲು, ಆಮೇಲೆ ಕಾಡೊಳಗೆ ನಾವು ಇವನು ಮಲಗಿದಲ್ಲಿಗೆಲ್ಲ ಹೋಗಿದ್ದು ಅದನ್ನೆಲ್ಲ ಗೊತ್ತಾಗಿತ್ತು ಇವನಿಗೆ.
ಹ್ಞೂ ಬಟ್ ಊರ್ನವರು ಮತ್ತು ಬೇರೆಯವರು ಕೂಡ ಇವನಿಂದ ತೊಂದರೆ ಆಗ್ತದೆ, ಹಿಡಿಲೇಬೇಕು ಅಂತ ಹೇಳಿ ಗಲಾಟೆ ಮಾಡಿದ್ರಂತೆ, ಹೌದಾ?
ಹಿಡಿಲೇಬೇಕು ಅಂತ ಗಲಾಟೆ ಮಾಡಿದರು. ಗಲಾಟೆ ಮಾಡಿ ಒಂದು DF ಅದು SPದ ಒಂದು ಜೀಪನ್ನೆಲ್ಲ ದೂಕಿ ಅದನ್ನ ಬೀಳ್ಸೋಕ್ಕೋಗಿ ಆಮೇಲೆ ಅದನ್ನ ಲಾಠಿ ಚಾರ್ಜ್ ಮಾಡಿ ಎಲ್ಲ ನಡೀತು ಮೂಡಿಗೆರೆಯಲ್ಲಿ. ಭಾರಿ ಗಲಾಟೆ ಆಯಿತು.
ಅಂದರೆ ಅಷ್ಟು ಅಗ್ರೆಸಿವ್ ಆಗಿದ್ದಂಥ ಆನೆನಾ?
ಅಗ್ರೆಸಿವ್ ಅಂದರೆ ಬರೋದು, ಹಿಡಿಯೋದು, ಸಾಯಿಸೋದು, ಹೋಗೋದು,
ಓ ಮೈ ಗಾಡ್. ಹಾಂ ಹಾಂ ಹಾಂ
ಹಾಗಾಗಿತ್ತು. ಆಮೇಲೆ ಇದು ಬಿದ್ದು ಕೂಡಲೇ ಇದನ್ನ ಹಿಡಿಯೋ ದಿವಸ ನಾನು ಪ್ರಶಾಂತ್ ಆನೆ ಮೇಲೆ ನಾನೊಂದು ಗನ್ ಇರಲಿಲ್ಲ ಅವ್ರ ಹತ್ರ, ಫಾರೆಸ್ಟ್ನವ್ರ ಹತ್ರ.
ಹ್ಞೂ ಹ್ಞೂ
ಆವಾಗ ಅಲ್ಲಿ ಲೋಕಲ್ ಕಾಫಿ ಪ್ಲ್ಯಾಂಟರ್ ಒಬ್ಬನ ಹತ್ರ ಗನ್ ತಗೊಂಡು ನಾನು ಹೋಗಿ ಅಂತ ನಮಗೆ ಅಲ್ಲಿ ಫಾರೆಸ್ಟ್ನವರು ನಮ್ಮ DFI ಹೇಳಿರು.
ಹ್ಞೂ ಹ್ಞೂ
ನಾನು ಪ್ರಶಾಂತ್ ಆನೆ ಮನೆ ಒಳಗೋದಾಗ ಕೆಲವು ಆನೆಗಳು ಕಾಡೊಳಗೆ ಕಾಡಾನೆ ಸಾಕಿದ ಆನೆಗಳನ್ನ ಬಿಟ್ಟು ಮೇಲೆ ಮನುಷ್ಯರನ್ನ ಕೂತರನ್ನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ನೋಡ್ತವೆ. ಇದು ನನ್ನ ಮೇಲೆ, ನಮ್ಮ ಆನೆ ಮೇಲೆ ಅಟ್ಯಾಕ್ ಮಾಡೋಕ್ಕೆ ನೋಡ್ತಾ ಇತ್ತು.
ಹ್ಞೂ ಆನೆ ಮೇಲೆ ಪ್ಲಸ್ ನೀವು ಮೇಲ್ಗಡೆ ಕೂತಿದ್ರಿ, ನಿಮ್ಮನ್ನು ಟಾರ್ಗೆಟ್ ಮಾಡ್ಕೊಂಡಿತ್ತು.
ಅಷ್ಟೊತ್ತಿಗೆ ವೆಂಕಟೇಶಣ್ಣ ಹೊಡೆದ್ರು. ಮನುಷ್ಯರನ್ನೇ ಟಾರ್ಗೆಟ್ ಮಾಡೋದು ಕೆಲವು ಆನೆಗಳು, ಇದು ನನ್ನ ಟಾರ್ಗೆಟ್ ಮಾಡಿತ್ತು.
ಹಾಂ ಓಕೆ.
ಆಮೇಲೆ ಅಷ್ಟೊತ್ತಿಗೆ ವೆಂಕಟೇಶಣ್ಣ ಇದ್ದರು, ಅಭಿಮನ್ಯು ಆನೆ ಮೇಲೆ ಕೂತರು, ಇದಕ್ಕೆ ಹೊಡೆದ್ರು.
ಹ್ಞೂ
ಹೊಡೆದ ಕೂಡಲೇ ಅಭಿಮನ್ಯು ತಿರುಗಿ ಇದಕ್ಕೆ ಒಂದು ಫೈಟ್ ಮಾಡ್ತು.
ಓಕೆ. ಹಾಂ
ಆಮೇಲೆ ಇದು ಬಿದ್ದ ಕೂಡಲೇ ನಾನು ಫಸ್ಟು ಆನೆಯಿಂದ ಈಗ ಪ್ರಶಾಂತ್ ಆನೆ ಮೇಲೆ ಇಳಿದು ಇದ್ರ ಬೆನ್ನಲ್ಲಿ ಒಂದು ಗುರ್ತಿದೆ.
ಹ್ಞೂ
ಆದರೆ ಇದು ಹೇಗೆ ಅಂದರೆ, ಇದು ಈಗ ಸ್ವಲ್ಪ ಕಡಿಮೆ ಆಗಿದೆ.
ಹಾಂ
ಆವಾಗ ಸೊಕ್ಕಿ, ಕಾಡಾನೆ ಸೊಕ್ಕಿತ್ತಲ್ಲ, ಸೊಕ್ಕಿತ್ತು ಅಂದರೆ ಫ್ಯಾಟ್ ಇತ್ತು.
ಹಾಂ ಹಾಂ ಓಕೆ ಹಾಂ.
ಇದು ಈಗ ಸುಮಾರು ಒಂದು 500 kg ಕಡಿಮೆ ಆಗಿರುತ್ತೆ, 1000 kg ಕಡಿಮೆ ಆಗಿರ್ಬೋದು.
ಓ, ಕಾಡಿನಿಂದ ಇದರಿಂದ ಹಾಂ
ಇದ್ರ ಬೆನ್ನ ಮೇಲೆ, ಒಂಟೆ ಬೆನ್ನ ಮೇಲೆ ಇರ್ತಲ್ಲ ಆ ಥರ ದಿಬ್ಬ ಇತ್ತು.
ಗುಪ್ಪೆ ಇತ್ತಾ?
ನಾನು ಆವಾಗ ಅದು ಬಿದ್ದ ಕೂಡಲೇ ಅಳತೆ ಮಾಡಿದೆ.
ಹಾಂ
ನನ್ನ ಈ ಕೈಯಲ್ಲಿ 1 2 3 3 ಗೇಣು ಇಷ್ಟು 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 ಉದ್ದ, ಆಮೇಲೆ ಇಷ್ಟು ಎತ್ತರ ಇತ್ತು ದಿಬ್ಬ.
ಹಾಂ, ಅಷ್ಟು ಹಿಂಗೆ ಗುಪ್ಪೆ. ಹ್ಞೂ ಹಾಂ ಹಾಂ.
ಈಗ ಕಡಿಮೆ ಆಗಿದೆ.
ಆ ಮಧ್ಯ ಏನು ಕಾಣ್ತಿದೆಯಲ್ಲ ಅದಿನ್ನೂ ಜಾಸ್ತಿ ಇತ್ತು.
ನಾನು ಅದು ಅವಾಗ ಪ್ರತ್ಯೇಕ ಕಾಣ್ತಿತ್ತು, ಹೀಗೆ ಕಾಣ್ತಿತ್ತು.
ಹಾಂ ಹಾಂ ಹಾಂ
ಅವಾಗಲೇ ನಾನು ಹೇಳಿದೆ, ಈ ಆನೆಗೆ ಏನೋ ಒಂದು ಲಕ್ಷಣ ಇದೆ.
ಹಾಂ
ಎಲ್ಲ ಆನೆಗಳದ್ದು ವಯಸ್ಸಾದ ಮೇಲೆ ಕಿವಿಗಳು ಮುಂದಕ್ಕೆ ಬಾಗ್ತವೆ, ಈ ಆನೆಗೆ ಹಿಂದಕ್ಕೆ ಬಾಗಿದೆ, ಏನೋ ಲಕ್ಷಣ ಇದೆ ಅಂದೆ.
ಹ್ಞೂ ಹ್ಞೂ.
ನೋಡಿ, 1.5 ವರ್ಷಕ್ಕೆ ಇಲ್ಲಿ ಬಂದಾಯಿತು.
ಸರ್, ಊಹೆ ಮಾಡಿದ್ರ ಈ ಆನೆ ಇಷ್ಟು ಬೇಗ ಪಳಗುತ್ತೆ, ಇಷ್ಟು ಬೇಗ ಜನರು, ಯಾಕಂದರೆ ನೀವು ಹೇಳ್ದಂಗೆ ಅಷ್ಟು ಅಗ್ರೆಸಿವ್ ಆಗಿ ಜನರನ್ನ ಕೊಲ್ದು ಜನ ಗಲಾಟೆ ಮಾಡಿ ಅಪ್ಪ ಬೇಡ ನಮ್ಮನ್ಗೆ ಇವ್ನಿಗೆ ಹಿಡ್ದುಕೊಂಡು ಹೊಟ್ಟೋಗಿ ಅನ್ನುವಂಥ ಆನೆ ಇಷ್ಟು ಚೆನ್ನಾಗಿ ಜನರ ಮಧ್ಯೆ.
ಇಲ್ಲ, ನಾನು ಕನಸಲ್ಲೂ ಯೋಚನೆ ಮಾಡಲಿಲ್ಲ. ನನಗೆ ಅದೇ ಒಂದು ದೊಡ್ಡ ಆಶ್ಚರ್ಯ ಕಾಣ್ತಾ ಇದೆ.
ಹಾಂ
ಆಮೇಲೆ ಮನುಷ್ಯರು ಸ್ಮೆಲ್ ಬಂದ ಕೂಡಲೇ ಕಾಡೊಳಗಿಂದ ಗೀಳಿಡೋದು, ಮರ ಮುರಿಯೋದು, ಆಮೇಲೆ ಅಟ್ಟಿಸ್ಕೊಂಡು ಬರೋದು, ಇದೆಲ್ಲ ನಡೀತಾಯಿತ್ತು.
ಹಾಂ ಹಾಂ ಹ್ಞೂ ಹ್ಞೂ
ಆದರೆ ನನಗೀಗೆಲ್ಲ ಕನಸಲ್ಲೇ ಅನ್ನಿಸ್ತಾ ಇದೆ. ಅದು 1.5 ವರ್ಷಕ್ಕೆ ಇಷ್ಟು ಬದಲಾವಣೆ ಆಯಿತು ಅಂದರೆ ಇದೊಂದು ದೊಡ್ಡ ದೇವ್ರದ ಆಶೀರ್ವಾದ ಇದೇ ಇರ್ಬೋದು. ನಾನು ಅವತ್ತು ಅದೇ ಹೇಳಿದ್ನಲ್ಲ, ನಾನು ಕಾಡೊಳಗೆ ಹೇಳಿದೆ, ಇದಕ್ಕೇನೋ ಒಂದು ಲಕ್ಷಣ ಇದೆ, ಇದ್ರ ಕಿವಿ ನೋಡಿ ಹಿಂದಕ್ಕೆ ಬಾಗಿದೆ, ಮುಂದಕ್ಕೆ ಬಾಗೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವಾಗ ಭಾರಿ ಕಲರ್ ಇತ್ತು, ದಪ್ಪ ಇತ್ತು ಅಂತ ನೋಡಿ ಅದ್ರ ಕೋರೆ, ಅದ್ರದ್ದು ನಿಲುವು, ಆಮೇಲೆ ತಲೆ ಎತ್ತಿ ನಿಲ್ತದೆ.
ಹ್ಞೂ ಹ್ಞೂ ಹ್ಞೂ
ಆನೆಗಳಲ್ಲಿ ಒಂದು 3 ಜಾತಿ ಉಂಟು.
ಓಕೆ
ನಮ್ಮ ಸಕಲೇಶ್ಪುರದಲ್ಲಿರೋ ಆನೆಗಳೆಲ್ಲ ಕೋರೆಗಳ ಗುಡ್ಡ, ಅದೇ ಕೊಡಗು ಮತ್ತು ನಮ್ಮ ಭದ್ರಾ ಆನೆಗಳು ಕೋರೆ ಉದ್ದ.
ಹಾಂ ಓಕೆ
ನೋಡಿ, ಇದು ಕೋರೆ ಹೇಗೆ ಬಂದಿದೆ, ಎಲ್ಲ ಒಂದು ಬಹುಶಃ ದೇವರ ಇದಿರ್ಬೋದು ಇದು ಸಿಕ್ಕಿದ್ದು.
ಹಾಂ ಹಾಂ
ಇದು ಒಂದು ದಿವಸ ನಮ್ಮ ಸಕಲೇಶ್ಪುರ ವೆಸ್ಟರ್ನ್ ಘಾಟಲ್ಲಿದ್ದ ಆನೆ ಇನ್ನೊಂದು ಆನೆ ಜೊತೆ ಬಂದು ಆ ಆನೆ ಮುಂದೆ ಹೋಗುತ್ತೆ ಬೆಳಿಗ್ಗೆ 10:30 ಟೈಮಲ್ಲಿ.
ಹ್ಞೂ ಹ್ಞೂ
ಈ ಆನೆ ಅಲ್ಲಿ ಯಾರೋ ಒಬ್ಬನ್ನ ಕಂಡು ಕೂಡಲೇ ಅವನ್ನ ಅಟ್ಯಾಕ್ ಮಾಡೋಕ್ಕೆ ಅಟ್ಟಿಸ್ಕೊಂಡು ಬರುತ್ತೆ.
ಓಕೆ
ಅಟ್ಟಿಸ್ಕೊಂಡು ಬಂದಿದ್ದು ಅಲ್ಲೇ ಒಂದು 2 ಎಕರೆ ಅಷ್ಟಾಗಲೇ ಕಾಡೊಳಗೆ ಹೋಗಿ ಸೇರ್ಕೊಬಿಡುತ್ತೆ.
ಹ್ಞೂ
ಆಮೇಲೆ ಅಲ್ಲಿ ಒಬ್ಬ ಫಾರೆಸ್ಟ್ ಹುಡುಗನ್ನ ಅಟ್ಟಿಸ್ಕೊಂಡು ಹೋಗುತ್ತೆ, ಅವನು ಮರ ಹತ್ತಿ ಮೇಲಿಂದ ಪಟಾಕಿ ಇದ್ರ ಮೇಲ್ಕ್ ಹಾಕ್ತಾನೆ, ಇದು ಹೋಗಿ ಮರ ಅಲ್ಲಾಡಿಸುತ್ತೆ.
ಓಕೆ ಹ್ಞೂ.
ಅಂಥ ಆನೆ
ಅಂದರೆ ಇದೆಲ್ಲ ನೀವು ಇದನ್ನು ಹಿಡಿಯೋಕೆ ಹೋದಂಥ ಸಂದರ್ಭದಲ್ಲಿ ನಡೆದಿದ್ದು.
ಅದೇ ಅವತ್ತೆಯ ಅಂಥ ಆನೆ ಇಷ್ಟು ಸೌಮ್ಯ, ಇಷ್ಟು ಇದಾಯಿತು ಅಂದರೆ ಇದೆಲ್ಲ ದೇವ್ರದ್ದ ಒಂದು ಇದಿರ್ಬೋದು, ಪೂರ್ವಯೋಜಿತ ಇರ್ಬೋದು, ದೇವ್ರ ಕಾರ್ಯ ಇದು.
ಹಾಂ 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 ಓಕೆ
ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ,
ಹ್ಞೂ
ನಮ್ಮ ಪರಂಪರೆ ಉಳ್ಸಕ್ಕೆ ಬಂದಿರೋ ನಮ್ಮ ಏಕಲವ್ಯ. ಅದರಲ್ಲೂ ಇದನ್ನ ಹಿಡಿಯತಿಗೆ ಪ್ರತಿಯೊಂದು ಇದರಲ್ಲೂ ನಾನು ಇದ್ನಲ್ಲ ಅನ್ನೋದು ನಂಗೆ ಅದೇ ಖುಷಿ ನನಗೆ.
ಹೆಮ್ಮೆ. ಓಕೆ, ನೀವು ಅವತ್ತು ನೋಡಿದ ಏಕಲವ್ಯ ಕಾಡಲ್ಲಿ ಅಗ್ರೆಸಿವ್ ಆಗಿ ಇದ್ದಂಥ ಏಕಲವ್ಯಂಗು ಇವತ್ತು ನೋಡಿ ಆರಾಮಾಗಿ ನಿಂತಿದ್ದಾನೆ, ಹೇಗೆ ಅನಿಸ್ತಿದೆ?
ಕೇವಲ ಒಂದು 40-30 ಅಡಿ ದೂರದಲ್ಲಿ ನಮ್ಮ ವಸಂತ ಮರದ ಮೇಲೆ ಕೂತಿದ್ದಾನೆ.
ಹಾಂ
ನಾನು ವೆಂಕಟೇಶಣ್ಣ ಸತ್ತೋದ್ರಲ್ಲ ವೆಂಕಟೇಶಣ್ಣ ಒಟ್ಟಿಗಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಗೀಳು ಇಟ್ಕೊಂಡು ಬಂದು ನಮ್ಮಿಂದ 20 ಅಡಿ ದೂರಕ್ಕೆ ಬಂದು ನಿಂತ್ಕೊಂಡ.
ಹ್ಞೂ ಹ್ಞೂ
ಅವತ್ತೇನಾರು ಅಟ್ಯಾಕ್ ಮಾಡಿದರೆ ನಾವು ತಪ್ಪಿಸ್ಕೊಳಕ್ಕೆ ಕಷ್ಟ ಇತ್ತು. ಅಂಥ ಏಕಲವ್ಯ ಈಗ ನಾನು ಹೋಗಿ ಅದ್ರ ಕ್ವಾರೆ ಎಲ್ಲ ಮುಟ್ಟಿ ಮುಖ ಮುಟ್ಟಿದ್ದು ನನಗೆ ಆಶ್ಚರ್ಯ ಆಗ್ತಾಯಿದೆ.
ಹಾಂ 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 ಒಟ್ಟು ಏಕಲವ್ಯ, ಇದಕ್ಕೆ ಆ್ಯಕ್ಚುಲಿ ಏಕಲವ್ಯ ಅಂತಲೇ ಹೆಸರಿಟ್ಟಿದ್ದ ಸರ್, ಅಥವಾ ಹಿಡಿದಾಗ ಬೇರೆ ಯಾವ್ದಾದ್ರು ಹೆಸರಿಟ್ಟು ತದನಂತರ ಬದಲಾಗಿದೆ?
ಅಲ್ಲ, ಆವಾಗ ಇದು ಮೀಡಿಯಾದವರು ಪೇಪರ್ನವ್ರು ಇಟ್ಟಿದ್ದ ಹೆಸರು ಬೈರ, ಆದರೆ ಒರಿಜಿನಲ್ ಬೈರ ಬೇರೆ ಇದ್ದ.
ಬೈರ. ಹಾಂ
ಈಗ ಇವರು ಏಕಲವ್ಯ ಅಂತ ಹೆಸರಿಟ್ಟರು. ಆವಾಗ ಇದಕ್ಕೆ ಮೀಡಿಯಾದವ್ರದ್ದು ಹೆಸರು ಇದು. ನಾವೆಲ್ಲ ಈ ಒಂಟೆ ಒಂಟೆ ಥರ ಇರೋ ಬೆನ್ನಿರೋ ಆನೆ ಅಂತ ಮಾತಾಡ್ತಿದ್ದು.
ಹಾಂ ಹಾಂ ನಿಮ್ಮದು ಸೈನ್ ವರ್ಡ್ಸಲ್ಲಿ.
ನಾ ಅಲ್ಲಿ ಯಾರು ಹೆಸರಿಟ್ಟಿರಲಿಲ್ಲ ನಾವು ಆ ಸಮಯದಲ್ಲಿ.
ಹಾಂ
ನಾನು ಆಮೇಲೆ ಅವನ್ನ, ಆ ಅರ್ಜುನನ ಅನ್ನೋ ವ್ಯಕ್ತಿನ ಒಂದು ರೋಡ್ ಸೈಡಿಂದ ಹೊತ್ಕೊಂಡು ಬೇರೆ ಕಡೆಗೆ ತಗೊಂಡೋಗಿ ಅಲ್ಲಿ ಅವನ್ನ ತುಣಿದಾಕಿ ಕಾಡೊಳಗೆ ಹೋಗಿ ಮತ್ತೆ ರೋಡಿಗೆ ಬಂದು ಶೋ ಮಾಡಿ ಹೋಗಿದ್ದ ಗೀಳಿ ಇಟ್ಕೊಂಡು.
ಹಾಂ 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 ಸರ್, ನೀವು ಗಜಪಯಣ ದಿನ ನಮಗೆ ಸಿಕ್ಕಿದಾಗ
ಓ ನಮಸ್ಕಾರ, ಚೆನ್ನಾಗಿದ್ದೀರಾ? ಬರ್ತೀನಿ, ಮತ್ತೆ ಸಿಗ್ತೀನಿ. ಬೆಳಿಗ್ಗೆ ಬಂದೆ, ಇರ್ತೀನಿ ಇವತ್ತು ಸಾಯಂಕಾಲದವರೆಗೂ.
ಮತ್ತೆ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಇಲ್ಲೇ ಸಮಯ ಕಳೆದ್ಬಿಟ್ಟು ಹೋಗ್ತೆ.
ಹಾಂ, ಎಲ್ಲ ಮಾತಾಡಿಸಿ ಹೋಗೋಣ ಅಂತ ಇನ್ನೊಂದು ವಾರ ಬಿಟ್ಟು ಮತ್ತೆ ಬರ್ತೀನಿ. ಇಷ್ಟು ಖುಷಿ ಆಗ್ತದೆ ಅಂತ ನಂಗೆ ಯೋಚನೆ ಮಾಡಿರಲಿಲ್ಲ.
ಸರ್, ಗಜಪಯಣದ ದಿನ ನೀವು ನಮಗೆ ಸಿಗ್ತೀರಾ, ಸಿಕ್ಕಿದಾಗ ಮಾತಾಡ್ತಾ ಏಕಲವ್ಯನ ಬಗ್ಗೆ ಹೇಳ್ತೀರಾ. ಅವಾಗಲೂ ಇದೇ ಹೆಮ್ಮೆ ಇರುತ್ತೆ ನಿಮಗೆ, ನಾವು ಹಿಡ್ದಂಥ ಆನೆ ಮೊದಲನೇ ಬ್ಯಾಚ್ನಲ್ಲೇ ಬರ್ತಾ ಇದೆ, ಮೊದಲನೇ ಹಂತದಲ್ಲಿ ಬರ್ತಾ ಇದೆ ಅಂತ. ಆದರೆ ಅಲ್ಲಿಂದ ಇವತ್ತಿನವರೆಗೂ ಆದಂಥ ಬದಲಾವಣೆಯಲ್ಲಿ ಏಕಲವ್ಯ ಎಷ್ಟೋ ಸೀನಿಯರ್ ಆನೆಗಳಿದ್ರು ಮರಳು ಮೂಟೆ ತಾಲೀಮ್ನಲ್ಲಿ ಏಕಲವ್ಯನ ಮೇಲೆ ಮರಳು ಮೂಟೆಯನ್ನು ಹಾಕ್ತಾರೆ. ಅಂದರೆ ಆ ಒಂದು ತಾಲೀಮ್ಗೂ ಕೂಡ ಇವನ ಹೆಸರು ಸೆಲೆಕ್ಟ್ ಆಗುತ್ತೆ. ಇರುವಂಥ ಒಂದು ಏನು ಅಭಿಮನ್ಯು ನಂತರ ಧನಂಜಯ, ಹಾಗೆ ಭೀಮ, ಇನ್ನು ನಮ್ಮ ಗೋಪಿ, ಈ ಥರ ಇರುವಂಥ ಸೀನಿಯರ್ ಮೋಸ್ಟ್ ಆನೆಗಳಲ್ಲಿ ಇವನ ಹೆಸರು ಕೂಡ ಅದಕ್ಕೆ ಬರುತ್ತೆ. ಮತ್ತು ಇವನ ಮೇಲೆ ಮರಳು ಮೂಟೆ ಹಾಕ್ತಾರೆ. ಭಾಳ ಚೆನ್ನಾಗಿ ಅದನ್ನು ನಿಭಾಯಿಸ್ತಾನೆ. ಹಾಗೆ ಈಗ ಇನ್ನು ಮರದ ಒಂದು ಔಡವನ್ನು ಕಟ್ಟುವಂಥದ್ದು, ಅದರ ತಾಲೀಮನ್ನು ಮಾಡುವಂಥದ್ದು, ಅದರಲ್ಲೂ ಕೂಡ ಇವನ ಹೆಸರು ಇದೆ. ಅಂದರೆ ಅದನ್ನು ಕೂಡ ಇವನಿಗೆ ಮಾಡುವಂಥದ್ದು. ಅಂದರೆ ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಬಂದಂಥ 1.5 ವರ್ಷದಲ್ಲಿ ಇವನು ಇಷ್ಟೆಲ್ಲ ಮಾಡ್ತಾ ಈ ಒಂದು ಭರವಸೆಯನ್ನು ಹುಟ್ಟಿಸ್ತಾ ಇದ್ದಾನೆ ಅನ್ನೋದಾದರೆ ಹೇಗನ್ಸುತ್ತೆ ಸರಿ ಇದ್ರ ಬಗ್ಗೆ?
ನನಗೆ ಅನ್ನಿಸ್ತದೆ ಈಗೇನು ಒಂದು 35 ವರ್ಷ ಆಗಿರ್ಬೋದು ಆನೆಗೆ.
ಹ್ಞೂ
ಮುಂದೊಂದು ದಿನ ತಾಯಿ ಚಾಮುಂಡೇಶ್ವರಿನ ಹೊತ್ಕೊಂಡು ಹೋಗ್ತಾನೆ. ಯಾಕೆಂದ್ರೆ ನಾನು ಅವತ್ತು ಹಿಡಿದ ದಿವಸನೇ ಇದಕ್ಕೆ ಒಂದು ಲಕ್ಷಣ ಇದೆ ಅಂದೆ.
ಹ್ಞೂ ಹ್ಞೂ
ಕಿವಿ ಲಕ್ಷಣ ನೋಡಿ, ಆನೆಗಳಿಗೂ ಸುಮಾರು ಲಕ್ಷಣಗಳಿರ್ತವೆ.
ಹ್ಞೂ
ಈಗ ನಮ್ಮ ದನಗಳನ್ನು ನಾವು ಕೊಡಬೇಕಾದ್ರೆ ನಮ್ಮ ರೈತರು ನಮ್ಮ ಅದರದ್ದು ಸುಳಿ ಅದರದ್ದು ಎಲ್ಲವನ್ನೂ ನೋಡ್ತಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಹಾಗೆ ಈ ಆನೆಗೂ ಒಂದು ಒಂದು ನೋಡಿ, ಇಷ್ಟು ಆನೆಗಳಲ್ಲಿ ಅದರಲ್ಲಿ ಒಂದು ಕಳೆ ಇದೆ.
ಓಕೆ, ಒಂದು ವರ್ಚಸ್ಸಿದೆ ಅಂತ ಹೇಳ್ಬೋದು.
ಅಷ್ಟೇ ಅಲ್ಲ, ಇದು ಬಹುಶಃ ಇದು ಪೂರ್ವ ನಿರ್ಧಾರನೇ ಆಗಿರ್ಬೋದು ಆ ದೇವಿದು, ಇದು ಅನುಗ್ರಹ.
ಹಾಂ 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 ಹಾಂ
ಹಾಗಾಗಿ ಒಂದಾನೊಂದು ಕಾಲಕ್ಕೆ ಇದು ಅಂಬಾರಿ ಹೊರುತ್ತೆ.
ಹಾಗೆ
ನಾವು ನೀವು ನಿಂತ್ಕೊಂಡು ಸಂತೋಷದಲ್ಲಿ ಕೈ ಮುಗಿತೀವಿ.
ಕೈ ಮುಗಿದು ತಾಯಿಗೆ, ಏಕಲವ್ಯಂಗೂ ಕೂಡ ಕೈ ಮುಗಿಯುವಂಥ ದಿನಗಳು ಬರುತ್ತೆ ಅನ್ಸುತ್ತೆ ಸರ್.
ಹೌದು ಹೌದು.
ಭಾಳ ಜನರ ಒಂದು, ಅಂದರೆ ನಮ್ಮ ಮಾತಲ್ಲ ಇದು, ಪಬ್ಲಿಕ್ ಏಕಲವ್ಯನ ನೋಡಿದಾಗ ಅನಿಸುವಂಥ ಮಾತನ್ನು ನಮ್ಮ ಜೊತೆ ಕೆಲವೊಂದು ಕಮೆಂಟ್ಸ್ನ ಮೂಲಕ ಅಥವಾ ಸಿಕ್ಕಿದಾಗ ಶೇರ್ ಮಾಡುವಂಥದ್ದು. ಏಕಲವ್ಯ ಮುಖ ಒಂದು ಸ್ವಲ್ಪ ನೋಡಿದ್ರೆ ಅಥವಾ ಕಂಜನ್ ಮುಖ ಸ್ವಲ್ಪ ನೋಡಿದ್ರೆ ಒಂದಷ್ಟು ಜನಕ್ಕೆ ಅರ್ಜುನನ್ನ ನೋಡಿದ ಹಾಗೆ ಅಥವಾ ಎಲ್ಲೋ ಅರ್ಜುನ ಕಳಿಸ್ಕೊಟ್ಟಿರೋ ಅಂತ ಒಂದು ಭಾವನೆ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ನಿಮ್ಗೇನು ಅನ್ಸುತ್ತೆ ಸರ್ ಇದ್ರ ಬಗ್ಗೆ?
ಇದು ಮುಖ ಇನ್ನೊಂದು ಸ್ವಲ್ಪ ತಲೆ ಎತ್ತಿ ಇನ್ನೊಂದು ಸ್ವಲ್ಪ ದಪ್ಪ ಆಗಿ, ಅಂದರೆ ಒಂದು ಸ್ವಲ್ಪ ಏಜ್ ಆಗ್ಬೇಕು, ಇನ್ನೊಂದು 10 ವರ್ಷ ಅಂದರೆ ಹೆಚ್ಚು ಕಡಿಮೆ 45 ವರ್ಷ ಆಗ್ಬೋದು ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆ ಸಮಯಕ್ಕೆ ಇವನು ದಪ್ಪ ಬರ್ತಾನೆ, ಎತ್ತರ ಆಗ್ತಾನೆ. ಇನ್ನೊಂದು ಸ್ವಲ್ಪ ಎತ್ತರ ಬೆಳೀಲಿಲ್ಲ ಅಂದರೂ ಸ್ವಲ್ಪ ಎದ್ದು ಕಾಣ್ತಾನೆ.
ಹಾಂ,
ಆವಾಗ ಅರ್ಜುನನ ಲುಕ್ ಇದಕ್ಕೆ ಬರುತ್ತೆ.
ಓಕೆ ಸರ್, ನೀವು ಕಂಡ ಹಾಗೆ ಆನೆಗಳು ಸರಿಸುಮಾರು ಯಾವ ವಯಸ್ಸಿಂದ ಯಾವ ವಯಸ್ಸಿನ ತನಕ ಅದು, ಅಂದರೆ ದಪ್ಪ ಆಗೋದು ಬಿಡೋಣ, ಬೆಳೆಯುವಂಥದ್ದು?
15-16 ವರ್ಷಕ್ಕೆ ಆನೆಗಳು ಮೇಜರ್ ಆಗ್ತವೆ, ಹೆಣ್ಣಾನೆ ಗಂಡಾನೆಗಳೆಲ್ಲ.
ಓಕೆ. ಹ್ಞೂ
ಸುಮಾರು 20 ವರ್ಷದವರೆಗೂ ಅವು ಬೆಳವಣಿಗೆ ಇದ್ದೇ ಇರುತ್ತೆ, ಎತ್ತರ ಬೆಳೆಯೋದು ಎಲ್ಲ ಸೇಮ್ ಮನುಷ್ಯರ ಥರನೇ.
ಹ್ಞೂ ಹ್ಞೂ
ಈಗ ಮನುಷ್ಯರು ಈಗ 16 ವರ್ಷ, 18, 20 ವರ್ಷದವರೆಗೂ ಎತ್ತರ ಬೆಳೀತಲೇ ಇರ್ತಾರೆ.
ಹ್ಞೂ
ಆಮೇಲೆ ಒಂದು ಹಂತಕ್ಕೆ ಬಂದ ಮೇಲೆ ಅದು ಬೆಳವಣಿಗೆ ಕಡಿಮೆ ಆಗುತ್ತೆ.
ಹ್ಞೂ
ಆವಾಗ ದಪ್ಪ ಆಗೋಕ್ಕೆ ಶುರು ಆಗ್ತವೆ ಆನೆಗಳು.
ಹ್ಞೂ ಹ್ಞೂ
ಅದು ಎಲ್ಲ ಹಾಗೆ ಪ್ರಕೃತಿ ನಿಯಮ ಅಲ್ಲ, ಹಾಗಾಗ್ತದೆ.
ಹ್ಞೂ ಹ್ಞೂ ಹಾಗೆ ಸರ್, ನೀವು ಹಿಡಿದಂಥ ಆನೆಗಳಲ್ಲಿ ಈ ದಸರಾದಲ್ಲಿ ಭಾಗವಹಿಸ್ತಿರೋ ಬೇರೆ ಯಾವ ಆನೆ ಇದೆ ಸರ್? ಅದಕ್ಕೆ ಗೋಪಿ, ಪ್ರಶಾಂತ, ಧನಂಜಯ, ಸುಗ್ರೀವ.
ಬೇರೆ ಇನ್ನು ಧನಂಜಯ ಹೌದು, ಧನಂಜಯ ಹೌದು, ಸುಗ್ರೀವ ನಾವೇ ಹಿಡಿದಿದ್ದು ನಮ್ಮ ಸಕಲೇಶ್ಪುರದ. ಇಲ್ಲಿರೋ ಹೆಚ್ಚು ಕಡಿಮೆ 80% ಆನೆಗಳು ಸಕಲೇಶ್ಪುರದಲ್ಲೇ ಹಿಡಿದವು.
ಹಾಂ.
ಅದು ನಮ್ಮ ವೆಂಕಟೇಶಣ್ಣ ಹೊಡೆದವು, ವೆಂಕಟೇಶಣ್ಣನ ಜೊತೆ ನಾವೆಲ್ಲ ಇರ್ತಿದ್ದು. ಅವೆಲ್ಲ ನಮ್ಮ ಸಕಲೇಶ್ಪುರದಲ್ಲಿ ಹಿಡಿದ ಆನೆಗಳೇ.
ಒಟ್ಟು ಸರ್ ಕಾರ್ಯಾಚರಣೆ ಅಂತ ಹೋದಾಗ ಎಷ್ಟು ಇದುವರೆಗೂ ಸರಿಸುಮಾರು ಕಾರ್ಯಾಚರಣೆಗಳನ್ನು ನೀವು ಮಾಡಿದ್ದೀರಾ ಸರ್?
ನಾನು 60ರಿಂದ 70 ಕಾರ್ಯಾಚರಣೆ ನಾನು ಹೋಗಿದ್ದೀನಿ, ನೇರ ನೇರವಾಗಿ ಭಾಗವಹಿಸೀನಿ.
ಹಾಂ.
ಕೆಲವು ಟೈಮು ನಾನು ಕೂರ್ತಿದ್ದಿದ್ದ ಆನೆ ಗಜೇಂದ್ರ, ಅದು ಫಸ್ಟು ನನ್ನ ಜೀವನದಲ್ಲಿ ಕೂತಿದ್ದು ಅರ್ಜುನ್ ಮೇಲೆ 2006ರಲ್ಲಿ.
ಹ್ಞೂ ಹ್ಞೂ
ಆವಾಗ ಅರ್ಜುನ ಮೂರು ಆನೆಗಳನ್ನ ಹತ್ರ ಫೈಟ್ ಮಾಡಿ ಓಡಿಸಿದ್ದು.
ಹ್ಞೂ
ಆಮೇಲೆ ಲಾಸ್ಟಿಗೆ ಕಾಡಾನೆ ಒಂದು ಹಿಡಿದು, ಅವಾಗ ನನ್ನ ಕಿವಿಗೆ ಒಂದು ಗಾಯ ಆಗಿದ್ದು ಕಲೆ ಹಾಗೆ ಇದೆ ಈಗ.
ಹ್ಞೂ
ಇಬ್ಬರು ಎರಡು ಆನೆ ಫೈಟ್ ಮಾಡೋತ್ತಿಗೆ ಒಂದು ಅರ್ಜುನನ ಅಷ್ಟೇ ಒಂದು ಶಕ್ತಿ, ಅಷ್ಟೇ ಹತ್ರದ್ದು ಒಂದು ಆನೆ ನಮ್ಮ ಸಕಲೇಶ್ಪುರದಲ್ಲಿ ಇತ್ತು.
ಹ್ಞೂ
ಭೀಮನ್ಕಿಂತ ಈಗ ಭೀಮ ಇದೆಯಲ್ಲ ಅದೇ ರೀತಿ ಅದು ಕರೆಂಟಿಗೆ ಸಿಕ್ಕಿ ಸತ್ತೋಗ್ಬಿಡ್ತು.
ಹ್ಞೂ ಓ ಓಕೆ. ಹಾಂ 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 ಸರ್, ಇನ್ನು ಈ ಮೂಡಿಗೆರೆ ಬೈರ ಅನ್ನುವಂಥದ್ದು ಇದು ಆ್ಯಕ್ಚುಲಿ ನೀವು ಹೇಳ್ದಂಗೆ ಜೂನಿಯರ್ ಬೈರ ಅಂತ, ಬಟ್ ಆ ಬೈರ ಯಾವ ಥರ ಸರ್? ಅದು ಸದ್ಯಕ್ಕೆ ಯಾವ ಥರ ಇದೆ, ಜನರೊಟ್ಟಿಗೆ ಯಾವ ಥರ ಇರುತ್ತೆ, ಅಥವಾ ಅದರದ್ದೇನಾದ್ರು ಎಗ್ರೆಸಿವ್ ನೇಚರ್ ಇದೆಯಾ, ಹೆಂಗೆ?
ಅದೊಂದು ಭಾರಿ ಸೌಮ್ಯ ಸ್ವಭಾವದ ಸುಮಾರು 6,000-6,500 kg ಇರೋದೊಂದು ಆನೆ.
ಹ್ಞೂ.
ನಾನು ಅದನ್ನ ಈ ಸತಿ ಬೇಸಿಗೆಯಲ್ಲಿ ಅದ್ರ ಜೊತೆನೇ ಇದ್ದೆ.
ಓ ಹೌದಾ?
ಅದು ಆ ಆನೆ ಸುಮಾರು
ಹಾಂ.
ಕುದುರೆಮುಖದಿಂದ, ಕುದುರೆಮುಖ ಬೆಳ್ತಂಗಡಿ ಭಾಗದಿಂದ, ಚಾರ್ಮುಡಿ ಘಾಟಿಯಿಂದ ನಾಣ್ಯ ಭೈರವ ದೇವಸ್ಥಾನ, ಅಲ್ಲಿ 5 ಕಾಲಭೈರವ ದೇವಸ್ಥಾನಗಳಿದೆ ವೆಸ್ಟರ್ನ್ ಘಾಟು. ಎಲ್ಲ ಕಾಲಭೈರವ ದೇವಸ್ಥಾನಗಳಿಗಾಗಿ ಆಮೇಲೆ ಎತ್ತಿನ ಭುಜ ಆ ಭಾಗದಲ್ಲಿ ಬಂದ ಆನೆ ನಮ್ಮ ಸಕಲೇಶ್ಪುರ ಭಾಗಕ್ಕೆ ಬಂದು ಅಲ್ಲಿ ಜೇನ್ಕಲ್ ಬೆಟ್ಟ ಅಂತಿದೆ, ಅಲ್ಲಿ ಆಮೇಲೆ ಕಬ್ಬಿನಾಲೆ ಫಾರೆಸ್ಟ್ ಅಂತ ಒಂದು ಫಾರೆಸ್ಟ್ ಇದೆ, ಅಂದರೆ ವೆಸ್ಟರ್ನ್ ಘಾಟಲ್ಲೇ.
ಹ್ಞೂ ಹ್ಞೂ. ಹಾಂ. ಓಕೆ.
ಅಲ್ಲಿಂದ ಶಿರಾಡಿ ಘಾಟಿಗಾಗಿ ಕೊಡಗಿನ ಪುಷ್ಪಗಿರಿಯವರೆಗೂ ಅವನು ಹೋಗ್ತಾನೆ ಬರ್ತಾನೆ. ಅದರ ಮಧ್ಯದಲ್ಲಿ ಒಂದೊಂದು ಸತಿ ಬೈನೆ ತಿನ್ಬೇಕು ಅಂತ ಬೈನೆ ಮರಗಳು, ಬಗನೆ ಮರಗಳು, ಆವಾಗ ಊರಿಗೆ ಬಂದ್ಬಿಡ್ತಾನೆ.
ಹ್ಞೂ. ಹಾಂ ಹಾಂ. ಓಕೆ.
ಈಗ ಬಂದಿದ್ದ, ಈಗ ಆ ಭಾಗದಲ್ಲೇ ಎಲ್ಲೋ ಒಂದು ಕಡೆ ಇದ್ದಾನೆ.
ಹಾಂ ಹಾಂ
ಈಗ ಯಾರಿಗೇನೂ ಮಾಡಿಲ್ಲ.
ಹಾಂ ಹಾಂ.
ಆದರೆ ಈ ಬೆಂಗಳೂರು ಕಡೆಯಿಂದ ಬಂದ ಕೆಲವು ತರಲೆ ಹುಡುಗರು ಆನೆ ಸಿಕ್ಕ ಕೂಡಲೇ ರೈಸ್ ಮಾಡೋದು, ಬೈಕ ಸೈಲೆನ್ಸರ್ ಆಲ್ಟ್ರ್ ಮಾಡ್ಕೊಂಡಿರ್ತಾರೆ.
ಓಕೆ ಓಕೆ. ಸೊ ಅದಕ್ಕೆ ಟ್ರಿಗರ್ ಆಗೋ ಥರ ಮಾಡೋದು.
ಆಮೇಲೆ ಕೂಗೋದು ಕಿರ್ಚಿದ ಆವಾಗ ಒಂದೊಂದು ಸತಿ ಒಂದು ಸತಿ ಅಟ್ಯಾಕ್ ಮಾಡೋಕ್ಕೆ ಬಂದು ಅವ್ರು ಬೈಕ್ ಬಿಟ್ಟೆಲ್ಲ ಓಡಿದರು.
ಹ್ಞೂ.
ಅದೊಂದು ಬಿಟ್ಟರೆ ಇಷ್ಟವರೆಗೆ ಯಾರಿಗೂ ಏನು ಮಾಡಿಲ್ಲ. ಇಷ್ಟಿಷ್ಟ ಹತ್ತಿರಕ್ಕೆ ಸಿಗ್ತಾನೆ, ಒಬ್ರನ್ನೂ ಮಾತಾಡ್ಸಲ್ಲ, ಒಬ್ರಿಗೆ ಏನೂ ಮಾಡಲ್ಲ.
ಹಾಂ ಹಾಂ.
ಲೈಟ್ ಬಿಟ್ಟರೆ ಕಣ್ಣು ಮುಚ್ಕೊಂತಾನೆ, ಇಲ್ಲ ಮುಖ ಹತ್ಲಕ್ಕೆ ತಿರುಗಿಸ್ತಾನೆ.
ಅಯ್ಯೋ.
ಆದರೆ ಆನೆಗಳಿಗೆ ಬ್ರೈಟ್ ಲೈಟು ಅವಾಗ ಆಗಲ್ಲ.
ಹಾಂ. ಆಗಲ್ಲ. ಹೌದು ಹೌದು.
ನಾವು ಈಗ ಎಲ್ಲರ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಆನೆ ಸಿಕ್ಕಿರೆ ಪಾರ್ಕ್ ಲೈಟ್ ಹಾಕ್ಕೊಂಡು ಸೈಡಿಗೆ ನಿಲ್ಸ್ಕೊಂಡು, ಇಲ್ಲ ಫುಲ್ ಆಫ್ ಮಾಡ್ಕೊಂಡು ಯಾರೂ ಮಾತಾಡ್ದಲ್ಲಿದ್ದರೆ ಏನೂ ಮಾಡಲ್ಲ.
ಹ್ಞೂ. ಹಾಂ. ಓಕೆ.
ಇವು ಆ ಲೈಟ್ಗಳು, ಬ್ರೈಟ್ ಲೈಟ್ಗಳು ಕಿವಿಗೆ,
ಆನೆ ನೋಡಬೇಕು ಅನ್ನೋ ಒಂದು ಎಕ್ಸೈಟ್ಮೆಂಟಲ್ಲೇ ಸ್ವಲ್ಪ ಬ್ರೈಟ್ ಲೈಟ್ ಹಾಕೋದು ಅದೆಲ್ಲ ಮಾಡುವಂಥದ್ದು.
ಹೌದು, ಆವಾಗ ಏನಾಗ್ತದೆ, ಆನೆ ಕಿರಿಕಿರಿ ಆಗ್ತದೆ.
ಹ್ಞೂ ಹ್ಞೂ
ಹಾಗಾಗಿ ಒಂದು ಬೈಕಿನ ಮೇಲೆ ಮಾತ್ರ ಅಟ್ಯಾಕ್ ಮಾಡಿರೋದು ಬಿಟ್ಟರೆ, ಅಲ್ಲೂ ಏನಾಗಿದೆ ಅಂದರೆ ಚಾರ್ಮುಡಿ ಘಾಟಿಯಲ್ಲಿ ಒಂದು ಹೊಸ ಟರ್ಬೈನ್ ಎಲ್ಲ ಮಾಡಿ ಕರೆಂಟ್ ಇದು ಮಾಡೋಕ್ಕೆ, ಎಲೆಕ್ಟ್ರಿಸಿಟಿ ಇದು ಮಾಡೋಕ್ಕೆ ಮಾಡಿ ಅಲ್ಲಿ ಸೋಮನ ಕಾಡು ಅಂತ ಆ ಭಾಗದಲ್ಲಿ ಕುದುರೆಮುಖದ ಕಡೆಗೆ ಹೋಗೋದು ಆನೆಗಳು ಸೋಮನ ಕಾಡು ಆ ಭಾಗದಲ್ಲೇ ಪಾಸ್ ಆಗಬೇಕು ನಮ್ಮ ಸೈಡ್ ಬರೋಕ್ಕೆ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಅಲ್ಲಿ ಕಾರಿಡಾರ್ ಕಟ್ಟಾಗಿದೆ.
ಹ್ಞೂ ಹ್ಞೂ ಹ್ಞೂ
ಸರ್ ಬನ್ನಿ. ಕಾರಿಡಾರ್ ಕಟ್ಟಾಗಿರೋದ್ರಿಂದ ಪದೇ ಪದೇ ಆನೆಗಳು ಚಾರ್ಮುಡಿ ಘಾಟಿಯಲ್ಲಿ ಬಂದು ನಿಂತ್ಕೊಂಡು ಅಲ್ಲಿ ವಾಪಸ್ ಕೆಳಗೆ ಇಳಿಯೋಕ್ಕಾಗ್ದಲೇ ವಾಪಸ್ ಹೋಗ್ತಾ ಇದ್ದಾವೆ.
ಹ್ಞೂ ಹ್ಞೂ. ಓಕೆ, ಸೊ ಅಂದರೆ ನೀವು ಹೇಳೋ ಪ್ರಕಾರ ಮೂಡಿಗೆರೆ ಬೈರ ಅನ್ನುವಂಥ ಆನೆ ಏನಿದೆ ಅದು ಇನ್ಫ್ಯಾಕ್ಟ್ ನಮ್ಮ ಏಕಲವ್ಯನಿಗೆ ಕಂಪೇರ್ ಮಾಡಿದ್ರು ಕೂಡ ಅದು ಸಾಧು ಪ್ರಾಣಿ, ಬೇರೆ ಯಾರಿಗೂ ತೊಂದರೆ ಓಕೆ, ಅದರ ಜೊತೆಯಲ್ಲಿ ಸರ್ ನೀವು ಹೇಳಿದ್ರಿ ಅದು ಸಾಕಷ್ಟು ಭೈರವ ದೇವಸ್ಥಾನದ ಹತ್ರ ಆಚೆ ಈಚೆ ಓಡಾಡ್ತಿರುತ್ತೆ ಅಂತ.
ಅದು ಭಾರಿ ಸಾಧು ಪ್ರಾಣಿ, ಯಾರಿಗೇನು ಮಾಡಲಿಲ್ಲ. ಫಸ್ಟು ನಮ್ಮ ಸಕಲೇಶ್ಪುರ ತಾಲೂಕಿನ ಒಂದು ಒಟ್ಟಿಗಲ್ಲಿಗೆ 5 ಕಾಲಭೈರವ ಇದ್ದಾವೆ.
ಹಾಂ ಹಾಂ
700 ವರ್ಷದ ಹಿಂದೆ ಹೊಯ್ಸಳರ ಕಟ್ಟಿದ ದೇವಸ್ಥಾನಗಳು. ಒಂದೇ ದಿವಸ ಆ ದೇವಸ್ಥಾನಗಳನ್ನ ಕಟ್ಟಿ ಮುಗಿಸ್ತಾರೆ.
ಹ್ಮ್ ಹ್ಮ್
ಅವು ವೆಸ್ಟರ್ನ್ ಘಾಟ್ ಬಾರ್ಡ್ರಲ್ಲೇ ಇರೋದು. ಅಲ್ಲಿಂದ ಆ ಕಡೆ ಯಾವುದೇ ಹಳ್ಳಿ ಊರು ಇಲ್ಲ. ಆ ಕಡೆ ಸೌತ್ ಕೆನರಾ ಮತ್ತು ವೆಸ್ಟರ್ನ್ ಘಾಟ್. ಅಲ್ಲಿ ಒಂದು ಕಾಲಭೈರವ ದೇವಸ್ಥಾನದ ಹತ್ರ ಇದು ಕಾಣಿಸ್ಕೊಂತು. ನಾವು ನಮ್ಮ ಹುಡುಗರೆಲ್ಲ ಸೇರಿ ಇದಕ್ಕೆ ಬೈರ ಅಂತ ಹೆಸರಿಟ್ಟು.
ಅದು
ಅದೇ ಸಮಯದಲ್ಲಿ ಈ ಏಕಲವ್ಯ ಒಬ್ಬ ಅರ್ಜುನನನ್ನು ಸಾಯಿಸ್ತು. ಈ ಮೀಡಿಯಾದವರು ಪೇಪರ್ನವರು ಇದಕ್ಕೆ ಅದೇ ಬೈರ ಅಂತ ಹೆಸರಿಟ್ಟು ಅದಕ್ಕೆ ನಾನು ಜೂನಿಯರ್ ಬೈರ ಅಂತ ಹೆಸರಿಟ್ಟೆ.
ಅಂತ ಹೇಳಿ. <laughs> ಒಟ್ಟಾರೆ ಬೈರ ಅಥವಾ ಮೂಡಿಗೆರೆ ಬೈರ ಅನ್ನೋ ಹೆಸರಿಂದ ನೋಡಿ ಎಷ್ಟು ಸತ್ಯ ಇದೆ.
ಮೂಡಿಗೆರೆ ಬೈರ ಭಾರಿ ಪಾಪದನು, ಅವನೊಬ್ಬ ಒಳ್ಳೆ ವ್ಯಕ್ತಿ, ಒಳ್ಳೆ ಆನೆ.
ಬಟ್ ಅವನ ದೇಹಾಕಾರ ತುಂಬಾ ಚೆನ್ನಾಗಿದೆ ಅಂತ
ಭಾರಿ ಇದೆ ದೇಹ ರಚನೆ. ನಾನು ಫೋಟೋ ಎಲ್ಲ ತೋರಿಸ್ತೀನಿ. ಆಮೇಲೆ ಒಂದು 6,500 kg ಇರ್ಬೋದು. ಭಾರಿ ದೊಡ್ಡ ಆನೆ, ಬಲಾಢ್ಯ ಆನೆ. ಅದ್ರ ಕೋರೆ ಸ್ಟ್ರೈಟು. ಎದುರುಗಡೆ ಆನೆ ಯಾವ್ದಾರ ಫೈಟಿಗೆ ಬಂದರೆ ಅದ್ರ ಮುಖ ಎಲ್ಲ ಕಿತ್ಕೊ ಹೋಗ್ತದೆ, ಆ ರೀತಿ ಇದೆ.